ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಸಮಾಜಕ್ಕೆ ಪ್ರೇರಣೆಯಾಗುವ ಸೇವೆಯನ್ನು ನಾವೆಲ್ಲ ಮಾಡಬೇಕು ಎಂದು ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕ ಸತೀಶ್ ಓಸ್ವಾಲ್ ಹೇಳಿದರು.
ಸಮಾಜದಲ್ಲಿ ನಾನೊಬ್ಬನು, ನಾನು ಸಮಾಜಕ್ಕೋಸ್ಕರ ಅನ್ನುವಂಥ ಒಂದು ತತ್ವ ಸಿದ್ಧಾಂತದ ತಳಹದಿ ಮ್ಯಾಗ ಲಾಳೆ ಮಶಾಕ್ ನಾಯ್ಕರು ಈ ಒಂದು ಪ್ರೇರಣಾದಾಯಕ ಒಂದು ಕೆಲಸ ಮಾಡ್ಯಾರ. ಈ ಕಾರ್ಯಕ್ಕೆ ನಮ್ಮೆಲ್ಲರೂ ಮೆಚ್ಚುಗೆ ಇದೆ. ಒಂದು ಶ್ರೀಮಂತ ಮನೆತನದಲ್ಲಿದ್ದು ನಾನು ಪ್ರಚಾರಕ್ಕಾಗಿ ಕೆಲಸ ಮಾಡ್ತೇನೆ ಅಂದ್ರೆ ಅದೊಂದು ಬೇರೆ. ಆದ್ರೆ ಲಾಳೆ ಮಶಾಕ್ ಅವರು 7 ವರ್ಷದಿಂದ ಈ ಕಾರ್ಯವನ್ನು ಸದ್ದಿಲ್ಲದೆ ಮಾಡ್ಕೋತ ಬಂದಿದ್ದಾರೆ. ಇದು ಒಂದು ಸಮಾಜಕ್ಕೆ ಪ್ರೇರಣೆ. ಒಂದು ತಾನು ಎಷ್ಟೇ ಇದ್ರೂ ತಾನು ಸಮಾಜಮುಖಿಯಾಗಿ ಸಮಾಜದೊಂದಿಗೆ ಸಮಾಜದ ಬೆರೆತು ಸಮಾಜದ ಅತಿ ಕೆಳಗಿನವರಿಗೆ ನನ್ನಿಂದ ಎಷ್ಟು ಸಹಕಾರ ಆಗ್ತದೆ ಅಷ್ಟು ಸಹಕಾರ ಮಾಡ್ಬೇಕಂತ ಏನು ಮನೋಭಾವನೆ ಇತ್ತಲ್ಲ, ಆ ಮನೋಭಾವನೆ ಅವರ ತಂದೆ ತಾಯಿಯ ಮಾರ್ಗದರ್ಶನದಲ್ಲಿ ಅವ್ರ ಸಂಸ್ಕಾರ ಹೇಳ್ತಾವಂತಲ್ರಿ. ಅಂದ್ರೆ ನಾವು ಮನೆತನದಲ್ಲಿ ಹೆಂಗೆ ಹುಟ್ಟಿರ್ತೇವೆ ನಾ ಸಂಸ್ಕಾರ, ಅವ್ರ ತಂದೆ ತಾಯಿಯ ಸಂಸ್ಕಾರ ಹೆಂಗದ ಅಂದ್ರೆ ನಾವಿಟ್ಟು ಸಮಾಜಕ್ಕೆ ಏನೋ ಒಳ್ಳೇದು ಮಾಡಬೇಕಪ್ಪ ಅಂತ ಅನ್ನೋ ಒಂದು ತುಡಿತ ಐತಲ್ಲ, ಆ ತುಡಿತ ಒಂದು ಲಾಳೆ ಮಿಶಾಕ ನಮ್ಮ ಆತ್ಮೀಯ ಗೆಳೆಯರು ಸದಾ ನಾವು ಯಾವಾಗಲೂ ಕೂತ್ರು ಸಮಾಜಕ್ಕೆ ಒಳ್ಳೇದು ಏನು ಮಾಡ್ಬೇಕನ್ನುವಂಥ ಒಂದು ಚಿಂತನೆ ಮಾಡುವಂಥ ವ್ಯಕ್ತಿ. ಯಾವುದೇ ಅನ್ಯಾಯ ಸಂಗಡಗಳು ನಡೆದ್ರು ಇದು ತಪ್ಪು ಅಂತ ತಪ್ಪು ಅಂತ ಹೇಳುವಂಥ ಧೈರ್ಯವಂತ ವ್ಯಕ್ತಿ. ನಾನು ಲಾಳೆ ಮಿಶಾಕರ್ಗೆ ಹೇಳ್ತಿದ್ದೆ, ರಸೂಲ ಅಲ್ಲಾಬಕ್ಷ ಹೋದ್ರಪ್ಪ ಲಾಳೆ ಮಿಶಾಕ, ಮೊದಲು ಅವನು ಏನೋ ಸಮಾಜದಲ್ಲಿ ಏನೇ ಒಂದು ನಡೆದ್ರೆ ಹಿಂದೂ ಮುಸಲ್ಮಾನ ಸಮಾಜ ಸೌಹಾರ್ದ ಕೆಲಸದಲ್ಲಿ ಅವ್ರು ಬಂದಾಳತ್ವ ತಗೋತಿದ್ರು. ಆ ರೀತಿ ಲಾಳೆ ಮಿಶಾಕ್ ಅವರು ಅವಾಗ ಅವ್ರು ಕೂಡ ಇರ್ತಿದ್ರು. ಅಂದ್ರೆ ಯಾವುದೇ ಸಮಾಜದಲ್ಲಿ ಯಾವುದೇ ತಪ್ಪಾದ್ರೆ ಇದು ತಪ್ಪು ಸಹಿ ಅಂತ ಹೇಳುವಂಥ ನಿಷ್ಠೂರ ವ್ಯಕ್ತಿತ್ವ ಹೊಂದಿರುವಂಥ ಲಾಳೆ ಮಿಶಾಕ್ ಅವರು ಮುಂದಿನ ದಿನಮಾನದಲ್ಲಿ ಈ ಎಲ್ಲ ಸಮಾಜವನ್ನು ಕರ್ಕೊಂಡು ಕೂಡಿಸ್ಕೊಂಡು ಹೋಗುವಂಥ ಶಕ್ತಿ ದೇವರವರು ದಯಪಾಲಿಸಲಿ ಮತ್ತು ಅವರಿಗೆ ಮುಂದಿನ ದಿನಮಾನ ಇನ್ನಿಷ್ಟು ಈ ಸಮಾಜಕ್ಕೆ ಉಪಯುಕ್ತವಾಗುವಂಥ ಕೆಲಸ ಮಾಡುವಂಥ ದೇವರ ಶಕ್ತಿ ಕೊಡಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಪಟ್ಟಣದ ಮೇಲಿನ ಓಣಿಯಲ್ಲಿ ಲಾಡ್ಲೆ ಮಶಾಕ್ ನಾಯ್ಕೋಡಿ ಕುಟುಂಬದವರಿಂದ ಭಾನುವಾರ ಬಡ ಮುಸ್ಲಿಮರಿಗೆ ರಂಜಾನ್ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಾಲ್ಕು ಜನರಿಗೆ ಒಳ್ಳೆಯದನ್ನು ಮಾಡಬೇಕು ಎಂಬ ಚಿಂತನೆಯುಳ್ಳವರಿಂದ ಇಂತಹ ಕಾರ್ಯ ಸಾಧ್ಯ ಎಂದರು. ಸಹಕಾರಿ ಧುರೀಣ ಲಾಡ್ಲೆ ಮಶಾಕ್ ನಾಯ್ಕೋಡಿ ಮಾತನಾಡಿ, ನನ್ನ ತಾಯಿಯ ಆಸೆಯಂತೆ 7 ವರ್ಷದಿಂದ ಆಹಾರ ಧಾನ್ಯ ಕಿಟ್ಟನ್ನು ಕೊಡುವ ಕೆಲಸ ಮಾಡುತ್ತಿದ್ದೇವೆ. ನಾವು ಇದು ಪ್ರಚಾರಕ್ಕೆ ಮಾಡುತ್ತಿಲ್ಲ, ಇದು ಮತ್ತೊಬ್ಬರಿಗೆ ಪ್ರೇರಣಾದಾಯಕವಾಗಲಿ ಎಂದು ಕಿಟ್ ವಿತರಿಸುತ್ತಿದ್ದೇವೆ ಎಂದರು.
ಮಂದಿ 30 ಮಂದಿಗೆ, ಆ ನಂತರ 40, 50, ಹಿಂಗೆ ವರ್ಷ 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 ಮಾಡ್ಕೋತ ನಾನು 100 ಗಡಿ ಈಗ ದಾಟೀನಿ ರೀ. ದಾಟ್ಕೇಸಿ ಏನೈತಿ ಕೊಟ್ಕೋತ ಬರಾಕತ್ತೀನಿ. ನನ್ನ ಸ್ಮರಣೆ ನಮ್ಮ ತಾಯಿ ಮಾರ್ಗದರ್ಶನ ಮಾಡಿದಂತ ನಾ ಇದು ಮಾಡಾಕತ್ತೀನಿ. ನಮ್ಮ ತಾಯಿ ನನಗೇನು ಹೇಳಿದ್ದು, ಒಟ್ಟ ನೀವು ವರ್ಷ ವರ್ಷ ಬಡ್ರಿಗೆ ಏನೈತಿ ಕಿಟ್ ಕೊಡು, ಎಷ್ಟರ ಕೊಡು, ಕೊಡೋದೇನಿಲ್ಲ, ಒಟ್ಟು ಕೊಡೋದು ತಪ್ಪಿಸ್ಬೇಡ. ಕೊಟ್ಟು ಕೇಸಿ ನೀ ಆರೋಗ್ಯ ಕಾಪಾಡ್ಕೊ, ನೀವು ಆರಾಮಿರ್ಬೇಕು, ನೀ ಏನೈತಿ ಒಟ್ಟು ಚಂದಾಗಿರ್ಬೇಕು, ಇದ್ ಕೇಸ್ ಏನೈತಿ ಕೊಟ್ಕೋತ ಹೋಗ್ಬೇಕಂತ ಹೇಳಿ ನನ್ನ ಇದಕ್ಕೆಲ್ಲ ಪ್ರೇರಣೆ ನಮ್ಮ ತಾಯಿ. ನನ್ನ ತಾಯಿ ಹೇಳಿದ ಮ್ಯಾಗ ನಾ ಕೊಡಕ್ಕೆ ಚಾಲೂ ಮಾಡೀನಿ. ಆ ತಾಯಿ ಆಶೀರ್ವಾದ ನನ್ಗೆ ಎಲ್ಲಿ ಮ್ಯಾಗ ನಿನ್ನೆ ಮಟ್ಟ ಇರ್ತಾನೆ ನಾನು ಆರಾಮಿರ್ತೀನಿ. ಇಲ್ಲಿ ಮಟ್ಟ ನಮ್ಮ ಅಕ್ಕ ತಂಗಿಯರಿಗೆ ನನ್ನ ಮ್ಯಾಗ ಇದು ಇರ್ತದ, ನಾ ಆರಾಮ ಇರ್ತದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಎಂಜಿವಿಸಿ ಕಾಲೇಜು ಪ್ರಾಧ್ಯಾಪಕ ಅಬ್ದುಲ್ ರಹೀಂ ಮುಲ್ಲಾ ಮಾತನಾಡಿ, ಶ್ರೀಮಂತರು ದಾನ,ಧರ್ಮ ಮಾಡುವುದು ದೊಡ್ಡದಲ್ಲ. ಆದರೆ ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರು ಅಷ್ಟೊಂದು ಉಳ್ಳವರಲ್ಲ. ಮಧ್ಯಮ ವರ್ಗದಲ್ಲಿದ್ದುಕೊಂಡು ತಾವು ದುಡಿದ ಆದಾಯದಲ್ಲಿ ಬಡವರಿಗೆ ಮೀಸಲಿಟ್ಟು ರಂಜಾನ್ ತಿಂಗಳಲ್ಲಿ ಜಕಾತಿನ ಹೆಸರಲ್ಲಿ ತಮ್ಮ ಸಮಾಜ ಅಷ್ಟೇ ಅಲ್ಲದೆ ಇತರೆ ಸಮಾಜದ ಬಡ ಕುಟುಂಬದವರನ್ನು ಮನೆಗೆ ಕರೆಯಿಸಿ ಆಹಾರ ಧಾನ್ಯ ಕಿಟ್ ವಿತರಿಸುವುದು ಇನ್ನೊಬ್ಬರಿಗೆ ಪ್ರೇರಣೆಯಾಗಿದೆ ಎಂದರು.
ताल्लुक़ रखने वाले हैं। उन्होंने अभी बताया कि रहीम, हमें जो भी हमना को अल्लाह जिस काम में भी मुझे फ़ायदा होता है, लाख रुपए अगर मुझे फ़ायदा मिलता है तो 2,500 मैं डब्बे में रखता हूँ। ज़कात का पैसा, हमें ज़कात का कैसा निकालते हैं, एक साल में निकालते हैं। उन्होंने वैसा नहीं करते कहते। मुझे भी मैसेज हुआ, उन्होंने बोले तो मैं भी दूसरे लोगों को बोल सकता हूँ ये बात। जहाँ मुझे 50,000 अगर मिलता है तो उसके बदले में मैं 1250 रुपये कर रखो छोड़ता हूँ। साल का एकदम कितना जमा होते हैं ये तकसीम करता हूँ मैं किट। ये बड़ा काम है। हमें क्या करती है नौकरदारा और बड़े करोड़पति क्या करती है, एक साल को पूरा कर बैठ को हिसाब करते हैं इतना हमें निकालना, क्योंकि हमारे कुरान में है वो ज़कात निकालना। हर एक साहिब अमीर इंसान जो अल्लाह ताला उसे जो दौलत दिया है, 52 तोले चांदी और 7 तोले सोना जिस फर्द के पास है उसे ज़कात फर्ज है। तो ये लाइम शाह क्या है, अपने तमाम क्या है आमदनी में जब जब उसे फायदा मिलते तब क्या करते हैं वो उस ज़कात का पैसा निकाल कर ये काम। मुझे आज मालूम हुआ लाइम शाह नाइकोड़ी में तो उन्होंने क्या है ये तकसीम कर को समाज में ये फैलाना नहीं है, लेकिन मुझे मालूम हुआ कि 7 साल से दे रहे मुल्क। मैं समझता हूँ बहुत बड़ा नेक काम है ये, और हर ज़ात के लोग बैठे हैं ये। आज हमारे हिंदुस्तान को ये ज़रूरत है, सिर्फ मुसलमानों को नहीं, हर ज़ात के लोग बैठे हैं। कल भी देखा मैं एक जगह, ये हर ज़ात के लोगों को लेकर जाना ही हमारी हिंदुस्तान की क्या है तहजीब है, ये हमारी भारत की तहजीब है, ये बड़ा काम है, समझे। मैं इस काम को सराहते हुए लाड़े शाह को अल्लाह ताला और तरक्की दे।
ದಿವ್ಯ ಸಾನ್ನಿಧ್ಯವನ್ನು ಮೌಲಾನಾ ನಿಸಾರ್ ಅಹಮದ್ ಜಾಮಿಯಾ ವಹಿಸಿದ್ದರು. ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಮುಖಂಡರಾದ ಎಂಬಿ ಜಕ್ಕೇರಾಳ್, ಹೈದರಲಿ ನಾಯ್ಕೋಡಿ, ರಫೀಕ್ ಶಿರೋಳ್, ಅಜೀಜ್ ಡವಳಗಿ, ನಬಿಲಾಲ್ ನಾಯ್ಕೋಡಿ, ದಾವಲ್ ಬಿ ನಾಯ್ಕೋಡಿ, ಬುಡ್ಡೆ ಸಾಹೇಬ್ ಚಪ್ಪರ್ಬಂದಿದ್ದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.